ಎಲ್ಲ ದೊಡ್ಡ ಮಂದಿಗೆ ಈ ಪುಟ್ಟ ಕಲಾವಿದ ಮಾಡ್ತಿರೋ ನಮಸ್ಕಾರಗಳು. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲ್ಗೆ ಯಾರೋ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡಲಾರ್ದ ವಿಡಿಯೋ ನೋಡ್ತಾ ಇದ್ದೀರಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಸಪೋರ್ಟ್ ಇಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ.
ಕುರಿಕಾಯ್ತೆ.
ಹ್ಞೂ ರೀ.
ಏನೇ, ನಾನೇನೋ ಜವಾಬ್ದಾರ ಲವ್ ಮಾಡಿ ಅಂದ್ರೆ ಹೋಗಿ ಒಬ್ಬ ಕುರಿಕಾಯಿ ಲವ್ ಮಾಡಿದೆ.
ಅಪ್ಪಾಜಿ.
ಜಾಸ್ತಿ ಮಾತಾಡ, ನಡಿ ಒಳಗ. ಏಯ್ ಮಗನೇ, ಕುರಿಕಾಯ ನೀನು ಓದಿದ ಮಗ ಲವ್ ಮಾಡ್ತೀನಿ ನೀನು. ಇನ್ನೊಂದ್ಸಲ ನನ್ನ ಮಗ ಕಣ್ಣೆತ್ತಿ ನೋಡೋ, ಕಣ್ಣೆ ಕಿತ್ತಾಕಿ ಬಿಡ್ತೀನಿ. ನಡಿ ಮನೆಗೆ, ನಡಿ ಹೊರಗೆ.
ದೋಸ್ತ, ನಿಮ್ಮ ಹುಡುಗಿ ಬಂದ್ಲಲ್ಲಿ.
ರಾಮು.
ಸರಿ, ಗೊತ್ತಾಯ್ತು ಬಿಡು.
ರಾಮು, ಏ ರಾಮು, ರಾಮು.
ಹೇ ಕೈಬಿಡೆ. ಏನೇ ನಿಮ್ಮಪ್ಪ ಒಂದ್ ಲುಂಗಿ, ಒಂದ್ ಅಂಗಿ, ಒಂದ್ ಟೋಲ್ ಹಾಕೊಂಡು ಕುರಿಕಾಯಿ ಅಂದ ತಕ್ಷಣ ಅಷ್ಟು ಚೀಪ್ ಆಗಿ ನೋಡ್ದ. ಯಾಕೆ ನಾವೇ ಮನುಷ್ಯರಲ್ವಾ? ನಮಗೆ ಮನುಷ್ಯರಲ್ವಾ? ಅವ್ನು ನನಗೆ ಅವಮಾನ ಮಾಡ್ರೆ ನಂಗೆ ಅಷ್ಟು ನೋವಾಗ್ತಿರಲಿಲ್ಲ, ಆದ್ರೆ ನಾ ಮಾಡೋ ಕೆಲ್ಸಕ್ಕೆ ಅವಮಾನ ಮಾಡ್ದೆ, ಅದಕ್ಕೆ ನಂಗೆ ತುಂಬಾ ನೋವಾಗ್ತಿದೆ. ನಿಮ್ಮಪ್ಪ ಮಾಡ್ತಿರೋ ಕೆಲಸನೇ ನಾನು ಮಾಡ್ತಿರೋ ಕೆಲಸನೇ. ನಿಮ್ಮಪ್ಪ ದುಡಿತಿರೋ ಮೂರತ್ತ ಊಟಕ್ಕೆ, ನಾನು ದುಡಿತಿರೋದು ಮೂರತ್ತ ಊಟಕ್ಕೆ. ನಿಮ್ಮಪ್ಪ ತಿಂತಿರೋದು ಅನ್ನನೇ, ನಾನು ತಿಂತಿರೋದು ಅನ್ನನೇ. ಸ್ವತಃ ನಿಮ್ಮಪ್ಪನ ಹೋಗೋದು ಸ್ಮಶಾನಕ್ಕೆ, ನಾನು ಹೋಗೋದು ಸ್ಮಶಾನಕ್ಕೆ. ಮಧ್ಯದಲ್ಲಿ ನಾನ್ ಮೇಲೂ ಅವ್ನ್ ಕೀಳು ಇವೆಲ್ಲ ಯಾಕೆ?
ಲೇ, ನೀ ನಮ್ಮ ಮನೆಗೆ ಬಂದಾಗ ನಮ್ಮ ಮನೆ ಅಷ್ಟು ಪ್ರೀತಿ ನೋಡ್ಕೊಂಡ್ರೆ ನಾನು ನಿಮ್ಮ ಮನೆ ಬಂದು ನಿಮ್ಮ ಮನೆ ಅಷ್ಟು ಪ್ರೀತಿ ನೋಡ್ಕೊಂಡು ಅಂತ ಗೊತ್ತಾಯ್ತಾ? ಇದು ಕಣೆ ಬಡವ್ರ ಮನೆ ಪ್ರೀತಿ ಅಂದ್ರೆ. ನಿಮ್ಮ ಅಪ್ಪನ ಹತ್ರ ದೊಡ್ಡ ಮನೆ, ದೊಡ್ಡ ಕಾರು, ದೊಡ್ಡ ಆಸ್ತಿ ಬಿಟ್ರೆ ಅವನೇ ದೊಡ್ಡ ಮನುಷ್ಯನ ಎಲ್ಲ ಅವ್ನು ಹೇಳ್ದಂಗೆ ಆಗತ್ತಾ? ಹಾಗಾದ್ರೆ ನಾಳೆ ಬೆಳಗ್ಗೆ ಸೂರ್ಯನ 4 ಗಂಟೆಗೆ ಬರಕ್ಕೆ ಹೇಳು, ವಾಪಸ್ 1 ಗಂಟೆಗೆ ಹೋಗಕ್ಕೆ ಹೇಳು ಅಂತ ಹೇಳು. ಆಗತ್ತಾ? ಆಗಲ್ಲ. ಮನುಷ್ಯರೇ ಬೇರೆ, ದೇವ್ರೇ ಬೇರೆ. ದುಡ್ಡಿರೋದು ಅನುಭವಿಸಕ, ಹಮ್ ತೋರ್ಸಕ್ಕಲ್ಲ. ನಿಮ್ಮಂತ ದೊಡ್ಡ ಮಂದಿ ನಮ್ಮಂತ ಕುರಿಕಾರನ್ನ ರೈತರನ್ನ ಯಾಕೆ ಅಷ್ಟು ಕಿಲೋ ನೋಡ್ತೀರಿ? ಯಾಕೆ ಅವ್ರು ಕನ್ಯೆ ಕೊಡದಂತ್ರಿ? ಓ, ರೈತರು ಕೊಟ್ಬಿಟ್ರೆ ಇವ್ರು ಒಂದಪ್ಪ ಊಟ ಹಾಕಲ್ಲ, ಯಾಕೆ ಹೊಲ ಕೆಲಸ ಮಾಡೋ ಕೆಲಸ ಮಾಡೋ ಕೆಲಸಕ್ಕೆ ಹಚ್ಚಿ ಬಿಡ್ತಾರೆ. ಇನ್ನು ಕುರಿಕಾಯಿ ಕೊಟ್ಬಿಟ್ರೆ ಈಕಿನ ಅವನ ಜೊತೆಗೆ ಕುರಿಕಾಯಿ ಕರ್ಕೊಂಡು ಹೋಗ್ಬಿಡ್ತಾನೆ. ಅದಕ್ಕೆ ನನ್ನ ಮಗಳನ್ನ ಇಂದೋಂಗೆ ಯಾಕೆ ಕೊಡ್ಬೇಕು, ರಾಣಿ ಥರ ಸಾಕೋನ್ಗೆ ಕೊಡ್ಬೇಕು ಅಂತ ನಿಮ್ಮ ಅಪ್ಪ ಅಮ್ಮನ ಆಸೆ ಅಲ್ಲ? ಹಾಂ ಚಿನ್ನ, ನಾವು ರಾಜ ಅಲ್ದಾಗಿರ್ಬೋದು, ಆದ್ರೆ ನಾವು ಪ್ರೀತಿಸೋ ಹುಡುಗಿನ ಯಾವಾಗ್ಲೂ ರಾಣಿ ಥರ ನೋಡ್ಕೊಂತೀವಿ. ಇವಾಗ ನಿಮ್ಮ ಅಪ್ಪನ ಪ್ರಕಾರ ಹೆಂಗ್ರಪ್ಪಕಂದ್ರ ಅವ್ನು ಊರು ತುಂಬ ಸಾಲ ಮಾಡ್ಕಿದ್ರೆ ಪರವಾಗಿಲ್ಲ, ಅವ್ನ ಕೆಲಸ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಚಂದಾಗಿ ಪ್ಯಾಂಟು ಅಂಗಿ ಹಾಕೊಂಡು ಚಂದ ಬೆತ್ತಲ್ ತಿರ್ಕೊಂಡು ಕಿಸೆದಾಗ 500 ರೂಪಾಯಿ ಇಟ್ಕೊಂಡು ಬಂದ ಬಂದ ಚಂದ ಮಾಮ ಬಂದ ಅಂದ್ರ ಅವ್ ಕೊಡ್ತಾರಲ್ಲ, ಹಂಗ ಬಂದ್ರೆ ಕೊಡ್ತಾ ಅಂದ್ರೆ ಹೇಳ, ಹಂಗ ಬಂದ್ಬಿಡ್ತವ. ನಿಮ್ಮಪ್ಪ ಮಾತಾಡ್ರ ಮಾತಿಗೆ ನಂಗೆ ಅಲ್ಲೇ ಭಯಂಕರ ಸಿಟ್ಟು ಬಂದ್ಬಿಡ್ತು. ಅವ ಎಷ್ಟಾಗ್ಲಿ ನನ್ನ ಮಾವದಂತಂದು ಸುಮ್ಕೆ ಬಂದೆ. ನಿಮ್ಮಪ್ಪ ಹದನ ಗಾವ ಹವ ಎಬಿಶಾನ ಕಾವ ಹವ ಎಷ್ಟಾಗ್ಲಿ ನನ್ನ ಮಾವ. ಅದಕ್ಕಾಗಿ ಸುಣ್ಣ ಬಿಟ್ಟಿನ ಗೆಳತಿ ನಿನ್ನ ಮಾಡಿನಂತ ಪ್ರೀತಿ ಸರಿಯಿಲ್ಲ ನನ್ನ ರೀತಿ. ನಿಮ್ಮಪ್ಪಾಗ ನಾ ಕುರಿ ಕಾಯ ಅನ್ಸಿನೇನ, ಕುರಿ ಕಾಯ ಅಂದ್ರ ಹಗರಂತ ತಿಳಿದಾನೇನ, 2 ವರ್ಷದಾಗ 200 ಕುರಿ ಮಾಡ್ತೇನ ರಾಣಿ, ಕುರಿಯಾಗ ನಾನು ಬರ್ತೇನ, ಹೆಗಲ ಮೇಲೆ ಟವಲ ಹಾಕ್ತೇನ, ಚಿಗುರು ಮೀಸಿ ತಿರುತ್ತೇನ, ನಿನ್ನ ಹೊತ್ಕೊಂಡು ಹೋಗಿ ಹೋಗ್ತೀನಿ ಹೇಳಿ ಹೇಳಿ ನಿಮ್ಮಪ್ಪಗ. ಯಾಕೆ ಆನೆ ಯಾಕ?
ನಿಂಗೆ ಅವಮಾನ ಮಾಡಿದ್ದು ಅವರು, ನಾನಲ್ಲ. ನೀನ್ ಪ್ರೀತಿ ಮಾಡಿದ್ದು ನಾನು, ಅವರಲ್ಲ. ನಿನ್ ಜೋಡಿ ಜೀವನ ಮಾಡೋದು ನಾನು, ಅವರಲ್ಲ. ನೀನ್ ಏನ್ ಬೇಕಾದ್ರೂ ಹೇಳು, ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡು ಹೋಗು. ನಿನ್ಗೋಸ್ಕರ ನಮ್ಮ ಅಣ್ಣನ್ನ, ನಮ್ಮ ಅಪ್ಪನ, ನಮ್ಮ ತಮ್ಮನ್ನ ಎಲ್ಲರನ್ನೂ ಬಿಟ್ಟು ನಿನ್ ಜೊತೆ ಬರ್ತೀನಿ. ಒಟ್ನಲ್ಲಿ ನನ್ನ ಮಾತ್ರ ಕೈ ಬಿಡ್ಬೇಡ.
ನೋಡು, ನಾನು ನಿನ್ನ ಜೀವನದಲ್ಲಿ ನಿನ್ನೆ ಮೊನ್ನೆ ಬಂದಿರೋನು. 4 ದಿನ ಲವರ್ ಪ್ರೀತಿ ಸಿಕ್ತೆ ಅಂತ 20 ವರ್ಷ ಬೆಳೆಸಿರೋ ನಿಮ್ಮ ಅಪ್ಪನ ಪ್ರೀತಿನ ಯಾವತ್ತೂ ಮರೆಯಕ್ಕೆ ಹೋಗ್ಬೇಡ. ಅದರಲ್ಲಿ ನಿಮ್ಮಪ್ಪ ತಾಯಿನ ಮಗಳಂತ ಭಾಳ ಪ್ರೀತಿಯಿಂದ ಸಾಕ್ಯಾನ, ಅವ್ರಿಗೆ ಯಾವತ್ತೂ ಮೋಸ ಮಾಡಕ್ಕೆ ಹೋಗ್ಬೇಡ. ಪ್ರೀತಿ ಮಾಡಿದ್ರೆಲ್ಲ ಮದುವೆ ಆಗ್ಬೇಕಂದ್ರೆ ಇಲ್ಲಿ ಬರೆದಿರ್ಬೇಕು, ಅದು ಮೋಸ್ಟ್ಲಿ ಬರೆದಿಲ್ಲ ಅನ್ಸುತ್ತೆ. ನನ್ನ ನಿನ್ನ ಪ್ರೀತಿಗೆ ಅಡ್ಡ ಕಲ್ಲೋಗೋದು ನಮ್ಮ ಪ್ರೀತಿನ ಮುರಿಬೇಕಂತ ಆ ದೇವರು ಡಿಸೈಡ್ ಮಾಡಿದ ಮೇಲೆ ಯಾರು ಏನು ಮಾಡೋಕ್ಕಾಗತ್ತೆ, ಯಾರು ಏನು ಮಾಡೋಕ್ಕಾಗಲ್ಲ.
ನೋಡು, ನೀನ್ ಏನ್ ಮಾಡ್ತೀಯೋ ಏನ್ ಬಿಡ್ತೀಯೋ ನಂಗೆ ಗೊತ್ತಿಲ್ಲ. ಒಟ್ನಲ್ಲಿ ನಂಗೆ ನೀನೇ ಬೇಕು. ನೀನಿಲ್ಲ ಅಂದ್ರೆ ನಾನು ಸತ್ತೇ ಹೋಗ್ತೀನಿ.
ಎಲ್ಲರ ಜೀವನದಲ್ಲಿ ಎಲ್ಲರ ಲವ್ ಅಲ್ಲಿ ಇದು ಒಂದು ಡೈಲಾಗ್ ಇದ್ದೇ ಇರುತ್ತೆ. ತಾವು ಇಷ್ಟಪಟ್ಟಿದ್ದು ಯಾವ್ದು ಸಿಗಲ್ಲ ಅಂದ್ರೆ ನಾ ಸತ್ತು ಹೋಗ್ತೀನಿ, ನಾ ಸತ್ತು ಹೋಗ್ತೀನಿ ಅಂತ ಹೇಳಕ, ನಾವು ನಮಗೋಸ್ಕರ ಬದುಕಲಿಲ್ಲ ಅಂದ್ರೆ ಸತ್ತು ಹೋಗ್ತೀನಿ ಅಂದ್ರಗೋಸ್ಕರ ಬದುಕ್ಬೇಕು, ಅವ್ರ ಮಾತಿಗೆ ಸೋಲ್ಬೇಕು. ಇವಾಗ ನಾನು ನಿನ್ನ ಮಾತಿಗೆ ಸೋಲ್ತಾ ಇದೀನಿ. ಯಾರೇನ ಬಂದ್ರು ನಿನ್ನ ಬಿಟ್ಟು ಕೊಡಲ್ಲ, ನಿನ್ನ ಪಡ್ಕೊಂಡೇ ಪಡ್ಕೊಂತೀನಿ, ಸರಿನಾ?
ಕೊಟ್ಟ ಮಾತು ಯಾವತ್ತು ತಪ್ಪಲ್ಲ ತಾನೆ?
ಚಿನ್ನ, ಹಸುವಾದ್ರೆ ಕುರಿ ಕೂದಲು ಯಾವತ್ತೂ ತಿನ್ನಲ್ಲ, ಹಾಗೆ ಕುರುಬ ಯಾವತ್ತೂ ಕೊಟ್ಟ ಮಾತು ತಪ್ಪಲ್ಲ. ನಿನ್ನ ಪಡ್ಕೊಂಡೇ ಪಡ್ಕೊತೀನಿ, ಸರಿನಾ?
ಸರಿ. ಅಮ್ಮ,
ಏನಾಯ್ತು?
ಇದು ಬಡಿತು. ಅಯ್ಯೋ, ಏನೋ ಮಾಡ್ತಿದ್ಯಾ? ಏ ಬಿಡು.
ನಿನ್ನ ಕೈಲಿ ರಕ್ತ ಬರಕ ಇದೇ ಕಾರಣ. ನಿನ್ನ ಮೈಯಿಂದ ಒಂದನ್ನೇ ರಕ್ತ ಆಚೆ ಬರಬಾರ್ದು. ಅಕಸ್ಮಾತ್ ಬಂತಂದ್ರ ಅದು ವ್ಯಕ್ತಿ ಆಗಿರಲಿ ವಸ್ತಾಗಿರಲಿ ಯಾವುದನ್ನು ಬಿಡಲ್ಲ. ಸರಿ ಬಾ.
ನಾವಾಡುವ ನುಡಿ ಕನ್ನಡ ನುಡಿ, ಸಿರಿಗನ್ನಡ ನುಡಿ. ಏ ನಾಯಿ ಬಿಟ್ಟಿದ್ದು.
ಹಲೋ.
ಹಲೋ, ಲಟ್ಟೆ ಹತ್ರ.
ಎಲ್ಲಿದೆಯೋ? ಹೌದಾ?
ಹ್ಞೂ.
ನಾನು ನಿಮ್ಮ ಹಟ್ಟಿ ಹತ್ರ ಬರ್ತಾ ಇದ್ದೀನಿ.
ಯಾಕೋ?
ಯಾಕೆ ಬರಬಾರ್ದಾ?
ಹ್ಞೂ ಸರಿ ಬಾ.
ಓಕೆ ಸರಿ ಆಯಿತು.
ರಾಮು.
ಬಾ ಬಾ.
ನಾಯಿ ಕಡಿಯುತ್ತೇನೋ? ನಂಗೆ ನಾಯಿ ಕಂಡ್ರೆ ತುಂಬಾ ಭಯ.
ಇಲ್ಲ ಕಡೆದ ಬಾ. ಯಾಕೆ ಯಾಕೆ ಇಲ್ಲಿ ಬಂದ್ಬಿಟ್ಟು ಇಷ್ಟು ದೂರ ಯಾಕೆ ಬರಕ್ಕೆ ಹೋದೆ?
ಹಾಗೆ ಬಂದೆ, ಯಾಕೆ ಬರ್ಬಾರ್ದಾ?
ಬರ್ಬೇಕು ಬಿಡು, ನಿಮ್ಮಂಥವ್ರು ಯಾಕೆ ಇಲ್ಲಿ ಸಾಲಿ ಓದೋರು ಯಾಕೆ ಬರ್ಬೋದು ಅಂತ ನಮ್ಮದು ಯೋಚನೆ. ಸರಿ, ಯಾಕೆ ಬಂದ ವಿಷಯ ಏನು ಹೇಳು?
ನಾಳೆ ದೇವಸ್ಥಾನಕ್ಕೆ ಹೋಗ್ಬೇಕಂತ ಮಾಡಿದ್ದೀನಿ, ನೀನು ಬರಬೇಕು.
ದೇವಸ್ಥಾನಕ್ಕೆ ನಾ ಬರೋಕ್ಕಾಗಲ್ಲ, ಕುರಿಗೆ ಹೋಗ್ಬೇಕು ನಾನು.
ಯಾಕೆ ಬರೋಕ್ಕಾಗಲ್ಲ? ಬರ್ಬೇಕಷ್ಟೇ. ಬರಲಿಲ್ಲ ಅಂದರೆ ನಾನು ನಿನ್ನ ಜೊತೆ ಮಾತಾಡಲ್ಲ.
ಸರಿ ಆಯ್ತು ಬಿಡು, ಅಷ್ಟಿಗೆ ಸಟ್ಕಂತಿ ಬರ್ತಂತ ತಗ.
ನಾಳೆ ಬರಬೇಕಾದ್ರೆ ಈ ಬಟ್ಟೆ ಹಾಕೊಂಬರ್ಬೇಕು ನೀನು.
ಏನೇ ಪಂಚೆ ಶರ್ಟ್ ತೊಗೊಂಬಂದ್ಯಾ?
ಪಂಚೆ ಶರ್ಟ್ ಅಲ್ಲ, ಪ್ಯಾಂಟು ಶರ್ಟು.
ಪ್ಯಾಂಟ್ ಶರ್ಟ? ಏ ನಂಗೆ ಪ್ಯಾಂಟ್ ಶರ್ಟ್ ಹಾಕೊಳ್ಳೋಲ್ಲ ಅಭ್ಯಾಸ ಇಲ್ಲ, ಪಂಚೆ ಶರ್ಟ್ ಆದ್ರೆ ಹಾಕೊಂತೀನಿ ನಾನು.
ಬರೀ ನೀ ಲುಂಗಿ ಅಂಗಿ ಹಾಕೊಂತೀಯಲ್ಲ, ಅದಕ್ಕೆ ಪ್ಯಾಂಟು ಶರ್ಟಲ್ಲಿ ನೋಡ್ಬೇಕಂತ ನಿನ್ನ ತುಂಬ ಆಸೆ, ಅದಕ್ಕೆ ನೀ ಹಾಕೊಂಡು ಬರಲೇಬೇಕು.
ನಾನು ಈ ಪ್ಯಾಂಟೆಲ್ಲ ಹಾಕೊಳ್ಳೋಕೆ ಬರೋಗಿಲ್ಲ. ಅವನು ನೋಡ್ತೀನಿ ತಗೋ. ಸರಿ ಹಾಕೊಂಬರ್ತೀನಿ. ಆ್ಯಕ್ಚುಲಿ ಹುಡುಗಿಯರಿಗೆ ನಾವೇ ಕೊಡಿಸ್ಬೇಕು. ಏನೈತಿ ಈಟ್ ಐತಿ?
ಅಯ್ಯೋ, ಅದು ಶಾರ್ಟ್ ಪ್ಯಾಂಟ್ ಕಣೋ, ಅದನ್ನ ನೀ ಹಾಕೊಂಬಾ, ಹೀರೋ ಥರ ಕಾಣ್ತೀಯ.
ಹೌದಾ? ಸರಿ ತಗೋ ಹಾಕೊಂಬರ್ತೀನಿ. ಸರಿ ಇವು ಏನು?
ಅವು ಶೂ ಕಣೋ, ಕಾಲಲ್ಲಿ ಚಪ್ಪಲಿ ಹಾಕೋತೀಯಲ್ಲ, ಅವನು ಹಾಗೆ ಹಾಕೋಬೇಕು.
ದೇವಸ್ಥಾನಕ್ಕೆ ಯಾರು ಬೂಟ್ ಹಾಕ್ಯಂಡ್ ಹೋಗಾರ ಏನು?
ಅಯ್ಯೋ ದಡ್ಡ, ನೀನ್ ಶೂನ ದೇವಸ್ಥಾನದ ಒಳಗೆ ಹಾಕೊಂಡು ಹೋಗ್ತೀಯಾ? ಹೊರಗಡೆ ಬಿಟ್ಟು ಹೋಗೋತಾನೆ, ಅದಕ್ಕೆ ಹಾಕೊಂಬಾ.
ಹೌದಾ? ಸರಿ ತಗೋ ಹಾಕೊಂಬರ್ತೀನಿ.
ಸರಿ ಆಯ್ತು.
ಲೇ, ನಮ್ಮ ಹುಡುಗಿ ಪ್ಯಾಂಟ್ ಅಂಗಿ ಕೊಟ್ಟಳು ಹಾಕ್ಯಂಬ ಅಂತಂದು ಹೆಂಗಲ್ಲಪ್ಪ ಹಾಕ್ಯನಕ ಬರೋದು ಇದು.
ಏಯ್ ಹುಚ್ಚ ಹುಚ್ಚ ಇವನು ಹುಚ್ಚ ಹುಚ್ಚ, ಯಾವ ಪ್ಯಾಂಟ್ ಉಟ್ಕೊಳಕ್ ಬರಲ್ಲ ಅಂತ ಇವನಿಗೆ.
ಉಸ್ಲ ಇಲ್ಲ, ನಾ ಇದ ಪೋಸ್ಟ್ ಯಾಕಂದ್ರೆ ಗೊತ್ತಿಲ್ಲ ನನಗೆ.
ತಮ್ಮ ಅಕ್ಕಿ ಈಗ
ಮತ್ತೆ
ಮ್ಯಾಕ್ ಯಾರ್ಸ ನೀನು ಇವನು ಹುಚ್ಚದ್ನು
ಏ ಕೊರಕೈತಿ, ಟೈಟ್ ಬಿಡುತ್ತೆ.
ಮತ್ತೆ ಟೈಟ್ ಆಗೈತೆ ತಗದ.
ಈಗ ಮಸ್ತ್ ಆತ್ ನೋಡಿ ಇವಾಗ.
ಹಂಗೆ ಹಂಗೆ ರಕೆನಕ್ ಬರ್ತಿಲ್ಲ.
ಅದು ಗೊತ್ತ ದಿನ ಹಾಕ್ಯಂತ ಹಂಗೆ ಗೊತ್ತ.
ಅಲ್ಲೇ ಇವತ್ತು ಯಾಕೆ ಎಷ್ಟು ರೆಡಿ ಆಕೈತಿ?
ನಮ್ಮ ಹುಡುಗಿ ದೇವಸ್ಥಾನಕ್ಕೆ ಹೋಗೋಣ ಅಂತಂದು ಅದಕ್ಕೆ ಹೊಸ ಬಟ್ಟೆ ಕೊಡ್ಸಾಳ, ದೇವಸ್ಥಾನಕ್ಕೆ ಬಾ ಅಂತ ಹೇಳಿ ಹೋಗ್ಬೇಕು ಈಗ.
ಹಾ ಹೌದಾ?
ಹಾಂ,
ಅಂಕ ಮಸ್ತ್ ರೆಡಿ ಮಾಡ್ತೀನಿ ಬಾ.
ಯಾವ ಹುಡುಗಿ ಹಿಡ್ಕೈತಿ
ತಡಿ
ಅದೇಂದೆ
ತಡಿ ಏತ್ ನಿಂಗೆ.
ಲೇ, ನಮ್ಮ ನಾಯಿ ಕೊಡಂ ಪಾಟೆ ಲೇ, ಯಾವ ಪೂಜೆ ಮಂದಿ
ಏ ನೀನ್ ನಾಯ್ಕೊಳಗೆ ಹಾಕೋದಲ್ಲ ಲೇ, ನಾನು ನಡಿಗೆ ಅದು ಬೆಲ್ಟ್ ಅದ ತೆಗಿ ಏ ತಂಗಿ.
ಇಂದ ಇದನ್ನ ಹಾಕ್ಯಂತಾರ ಅಲ್ಲಿ ಅದಕ್ಕೆ ಲುಂಗಿ ಹಾಕ್ಯಂಬಿಟ್ರಿ ಇದು ಅಷ್ಟು ದೌ ಜರ್ಗಲ್ಲಪ್ಪ.
ಅಕ್ಕಿ ಬೇಕಲೇ, ಸ್ಟೈಲ್ ಇದೆ. ಸ್ಟೈಲಿಗೆ ಅಂದ್ರೆ ಇದ ಬೆಸ್ಟ್ ಲೇ.
ಏ ಯಾವ ಪ್ಯಾಂಟ್ ಯಾವ ಬ್ಯಾಟ್ ಲೇ ಅದು ಇದ್ಯದಾಗ್ಲಿ
ಏ ಅಕ್ಕಿ ಅದು ಭಾರಿ ಸ್ಟೈಲ್ ಅದ ಅಕ್ಕಿಲಿ.
ಕತ್ಲು ಕತ್ಲು ಕಾಣ್ತೈತಿ ಬಾಲೆ.
ಏ ಹಿಂಗೆ ಇರ್ಬೇಕ. ಬಂದ್ ನಡಿ, ಎಷ್ಟು ಅರ್ಜೆಂಟ್ ಐತೆ ಬಾ ಬಾ ಬಾ.
ಏ ಕಾಯ್ತಿರ್ತಾವ ಮುಡುಗಿಲಿ.
ಅಲ್ಲೇ ಕಾಲಾಗ ಚಪ್ಪಲ್ ಗಿಪ್ಪಲ್ ಏನಿಲ್ಲ
ಹಾ ಲೇ, ಕಾಳಾಕಿನ ಚಪ್ಪಲ್ ಕೊಡ್ರಿ ಲೇ ಆಕೆ ಕೈಲಿ ತರಕ ಇವ
ಎಲ್ಲಿ ಅದಾವ ಬೂಟಲೇ ಇವು, ಚಪ್ಪಲ್ ಅಲ್ಲ.
ಊಟ
ಹ್ಞೂ ಬೂಟ ಬಾ, ಹಾಕಿ ಬಾ ಕಣ ಹಾಕಿ.
ಹೆಂಗ ಹಾಕಿಬೇಕನ
ಅಯ್ಯೋ ಇವನು ಕಾಲಿಡಲೇ.
ತಡ್ಲಿ
ಒಂದ್ ಬೂಟ್ ಹಾಕಿನೋದು ಗೊತ್ತಿಲ್ಲ, ಒಂದ್ ಪ್ಯಾಂಟ್ ಹಾಕಿನೋದು ಗೊತ್ತಿಲ್ಲ. ಇವನಂತ ಇವನ್ಗೆ ಹೆಂಗ್ ಬಿದ್ಲ ಹುಡುಗಿ ಹಾಕಿ.
ಬೇರೆ ಕಡ್ಬೇಕನ?
ಇಲ್ಲ ನನ್ ಮ್ಯಾಲೆ ಇಟ್ಟು ಬಿಡೆ. ಏ ಇವನ ಇಡಲೇ
ಆಯ್ತು ಏ ಅದೊಂದು ತೆಗಿ ಓಪನ್ ಮಾಡೋದ್ನ.
ಇಡು. ಎಂತವನ್ ಕಾಲೇ ಬಿದ್ದಪ್ಪ.
ಏ ನಿನಗೆ ಗೊತ್ತೈತಿ ಎಲ್ಲ ಮಾತಾಡ್ಬಾರ್ದಾಗ ಆಯ್ತಾ?
ಆಯ್ತು ನೋಡಿ, ಮಸ್ತ್ ಆಯ್ತು ನೋಡಿ, ಇರೋದಂಗ ಆಯ್ತು. ಹೋಗ್ಬಾ ಕಣ.
ಮಸ್ತ್ ಆಯ್ತಾ ಸರಿ, ಗಡ್ಡ ಹಬ್ಸ್ ಕುರಿನ.
ಹಾ ಆಯ್ತು ಹೋಗ. ಊಟ ಗೀಟ ಮಾಡಿದೆ ನಾನು ಹುಡುಗಿ ಬರ ಬರ್ತದ ಹಂಗ ಹೊಂಟೆ.
ಏ ಊಟ ಮಾಡಿದ್ದ, ನಾ ಊಟ ಮಾಡಿದ್ದೀನಿ, ನೀವು ನಾ ಬರ್ತೀನಿ.
ಹೋಯ್ ಬಾ.
ಏನ್ ಇನ್ನೂ ಬರ್ಲಿಲ್ಲಲ್ಲ ಇವ.
ಯಾಕೋ ಅಷ್ಟು ಲೇಟು? ನಾ ಅಷ್ಟೊತ್ತಿಂದ ವೇಟ್ ಮಾಡ್ತಾ ಇದ್ದೀನಿ ಗೊತ್ತಾ?
ನೀ ಕೊಡಿಸಿರೋ ಪ್ಯಾಂಟು ಅಂಗಿ ಬೂಟ್ ಹಾಕಿ ಬರಕ್ಕೆ ಎಷ್ಟು ಲೇಟ್ ಆಯ್ತು ನೋಡಿ. ಈ ಪ್ಯಾಂಟ್ ಇಲ್ಲಿಗೆ ಆಗುತ್ತೆ ನೋಡಿ, ಈ ಅರ್ಧ ಕಾಲು ಕಾಣುತ್ತೆ. ಅವ ನಮ್ಮ ದೋಸ್ತ ಬಾ, ನೀ ಚಸ್ಮಾ ಹಾಕ್ಯಂಡ್ ಹೋಗೋ ಹೀರೋ ತರ ಕಾಣ್ತೀಯ ಅಂತ ಒಂದು ಚಸ್ಮಾನ ಕೊಟ್ಟನ. ಸರಿ ಬಾ ಹೋಗೋಣ.
ಅಣ್ಣ,
ಇಲ್ಲೇನಮ್ಮ ಮಾಡ್ತಿದ್ಯಾ?
ಅಣ್ಣ, ಇವ್ರನ್ನ ನಾನು ಮನ್ಸಾರೆ ಇಷ್ಟಪಟ್ಟಿದ್ದೀನಿ. ಪ್ಲೀಸ್ ಅಣ್ಣ, ನಮ್ಮನ್ನು ದೂರ ಮಾಡಬೇಡ.
ಅಯ್ಯೋ ತಂಗಿಯಮ್ಮ, ನಾನು ಅದನ್ನ ಕೇಳ್ತಿಲ್ಲ, ನೀವಿಬ್ರು ಎಲ್ಲಿಗೆ ಹೊಂಟಿರಿ?
ಇಲ್ಲೇ ದೇವಸ್ಥಾನಕ್ಕೆ ಹೊಂಟಿದ್ದೀವಣ್ಣ.
ತಂಗಿಯಮ್ಮ, ನಿಮ್ಮಿಬ್ಬರು ಪ್ರೀತಿನ ಅಪ್ಪ ಒಪ್ಕೇನಲ್ಲ. ಅದೇ ದೇವಸ್ಥಾನದಲ್ಲಿ ನಿಮ್ಮಿಬ್ಬರ ಮದುವೆ ಮಾಡಿಸ್ತೀನಿ, ಬಾ ಹೋಗಮ್ಮ.
ಸರಿ ಆಯ್ತಣ್ಣ.
ಬರ್ರಿ. ನೋಡ್ರಮ್ಮು, ನಮ್ಮ ತಂಗಿನ ಚಲೋತ್ನಾಗ ನೋಡ್ಕೊಳಪ್ಪ. ಊಟ ಗೀಟ ಮಾಡಿರಿಲ್ಲ? ಇಲ್ಲಿ ದೇವಸ್ಥಾನಕ್ಕೆ ಹೊಂಟಿದ್ರೇನು?
ಯವ್ವ ಆಶೀರ್ವಾದ ಮಾಡ ಬೈ.
ಹ್ಞೂ, ನೂರಾರು ಚೆನ್ನಾಗಿರ್ಲಪ್ಪ, ಒಳ್ಳೇದಾಗ್ಲಿ. ನಿಮ್ಮಿಬ್ಬರ ಮೇಲೆ ಯಾರ ಕಣ್ಣು ಬೀಳ್ಬಾರ್ದಪ್ಪ.
ಹಾಂ ಸರಿ ಆಯ್ತವ, ನಾ ಇಲ್ಲ ಕುರಿಯಕ್ಕೆ ಹೋಗಿ ಬರ್ತವ.
ಅಪ್ಪಾಜಿ ಆಶೀರ್ವಾದ ಮಾಡಪ್ಪಾಜಿ.
ಆಯ್ತಮ್ಮ, ನಿಮ್ಮ ದೇವ್ರು ಒಳ್ಳೇದು ಮಾಡಲಿ. ಮಗಳೇ, ನಾನು ರೊಕ್ಕ ರೂಪಾಯಿ ಬಗ್ಗೆ ಯೋಚನೆ ಮಾಡಿ ಒಬ್ಬ ಮನುಷ್ಯನ ಯೋಗ್ಯತೆನ ನಾನು ಅಳ್ದೀನಿ ಅಮ್ಮ. ನೋಡಮ್ಮ, ನೀನು ನನ್ನ ಮಗಳಂತ ನಿನ್ನ ಫ್ಯೂಚರ್ ಬಗ್ಗೆ ಅಷ್ಟೇ ನಾನು ವಿಚಾರ ಮಾಡಿದೆ, ಆದರೆ ನಿನ್ನ ಆಸೆ ಆಕಾಂಕ್ಷೆಗಳನ್ನ ನಾನು ವಿಚಾರ ಮಾಡಲ್ಲ. ಆಯ್ತಮ್ಮ, ಎಲ್ಲ ಒಳ್ಳೇದಾಯ್ತು. ನೀವು ಎಲ್ಲೇ ಇರ್ರಿ, ಹೇಗೆ ಇರ್ರಿ, ಸುಖವಾಗಿ 100 ವರ್ಷ ಚೆನ್ನಾಗಿ ಬಾಳಿ.
ಸರಿ ಅಪ್ಪಾಜಿ.
ಮಾವ ನೋಡ್ರೋ, ಆ ರಾಮು ನನ್ನ ತಂಗಿನ ಲವ್ ಮಾಡ್ಯಾನ. ಅವ್ನ ಹೆಂಗಾದ್ರೂ ಮಾಡಿ ಹೊಡಿಬೇಕು, ಹೊಡೆಯೋದಲ್ಲ ಸಾಯಿಸ್ಲೇಬೇಕು.
ಅಕಸ್ಮಾತ್ ನಾವು ಬಡ್ದಿದ್ದು ಊರಿನ ಮಂದಿ ಗೊತ್ತಾದ್ರೆ?
ನಾವು ಬಡ್ದಿದ್ದ ಊರಿನ ಜನಕ್ಕೆ ಗೊತ್ತಾಗಕ್ಕ ಊರಿನ ಜನರಿಗೆ ಆ ಬಾಡಿನೇ ಸಿಗ್ಬಾರ್ದು.
ಡೀಲೆಲ್ಲ ಓಕೆ, ಆದರೆ ಅವ್ನು ಹೆಂಗೆ ಕರ್ಕೊಂಬರೋದು?
ಆ ವಿಷಯ ನನಗೆ ಬಿಡಿ.
ಅಣ್ಣ, ದೇವಸ್ಥಾನ ಇಲ್ಲೇ ಇದೆ, ಎಲ್ಲಿಗಣ್ಣ ಕರ್ಕೊಂಡು ಹೋಗ್ತಿದೀಯಾ?
ಇಲ್ಲ, ಅದಕ್ಕೂ ದೇವಸ್ಥಾನ ಚೆನ್ನಾಗಿರೋ ದೇವಸ್ಥಾನ ಐತೆ, ಬಾರಮ್ಮಲ್ಲಿ.
ಅಣ್ಣ, ದೇವಸ್ಥಾನ ಕರ್ಕೊಂಬರ್ತೀನಂತ ಹೇಳಿ ಇಲ್ಲಿ ಯಾಕಣ್ಣ ಕರ್ಕೊಂಬಂದೀಯ? ಅಣ್ಣ
ಏ ಕುರಿಕಾಯ ಗೊಲ್ಲ ಮಗನ, ನೀ ನಮ್ಮ ತಂಗಿನೇ ಬೇಕಾ?
ಅಣ್ಣ ಅಣ್ಣ ಪ್ಲೀಸ್ ಅಣ್ಣ, ಹೊಡಿಬೇಡ ಅಂತ ಅಣ್ಣ, ಪ್ಲೀಸ್ ಅಣ್ಣ.
ಹೈ ಹೊಡಿರೋ.
ಅಣ್ಣ ಬಿಡಣ್ಣ ಪ್ಲೀಸ್ ಅಣ್ಣ, ಅವ್ರು ಸಾಯಿಸ್ಬಿಡ್ತಾರಣ್ಣ, ಬಿಡಣ್ಣ ಪ್ಲೀಸ್ ಅಣ್ಣ. ಹೇ ಕೈ ಬಿಡು. ರಾಮು ಎದ್ದೇಳು ರಾಮು, ನೀನ್ ಇಲ್ಲೇ ಇದ್ರೆ ಇವರೆಲ್ಲರೂ ನಿನ್ನ ಸಾಯಿಸ್ಬಿಡ್ತಾರೆ, ಎದ್ದೇಳು ರಾಮು.
ಹಿಡ್ಕರೋ.
ಅಮ್ಮ.
ಲಕ್ಷ್ಮಿ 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 ಲಕ್ಷ್ಮಿ
ನಿನ್ನ ಮೈಯಿಂದ ಒಂದನ್ನೇ ರಕ್ತ ಆಚೆ ಬರ್ಬಾರ್ದು. ಅಕಸ್ಮಾತ್ ಬಂತಂದ್ರ ಅದು ವ್ಯಕ್ತಿ ಆಗಿರ್ಲಿ ವಸ್ತಾಗಿರ್ಲಿ ಯಾವ್ದನ್ನು ಬಿಡಲ್ಲ.
ಲಕ್ಷ್ಮಿ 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 ಲಕ್ಷ್ಮಿ.
ಇಷ್ಟೊತ್ತಿನವರೆಗೂ ನಿಮ್ ಜೀವ ಅವಳ ಕೈಲಿ ಇತ್ಕೊಂಡ್ರು, ಅವಳು ನನ್ನ ಉಸಿರು. ನನಗೇನ್ ಬೇಕಾದ್ರೂ ತಡ್ಕೊಂತೀನಿ, ಅವಳಿಗೆ ಏನಾರ ಆದ್ರೆ ನನ್ನ ಮಕ್ಕಳು ಯಾವೊಂದಿರಲ್ಲ.
ಯಾಕೋ ಏನಾಯ್ತು? ಯಾಕೆ ಡಲ್ ಆಗಿದೆ?
ಇಲ್ಲಪ್ಪ, ನಿಮ್ಗೊಂದು ಮಾತು ಹೇಳ್ಬೇಕಿತ್ತು.
ಅದೇನು ಹೇಳು.
ಅಪ್ಪ, ನಮ್ಮ ಲಕ್ಷ್ಮಿ ಮೊನ್ನೆ ರಾಮಂಬ ಹುಡುಗ ಬಂದಿದ್ನಲ್ಲ, ಅವನು ಭಾಳ ಇಷ್ಟಪಡೋಕುಂತಾನ, ನಮ್ಮ ಲಕ್ಷ್ಮಿನೂ ಭಾಳ ಇಷ್ಟಪಡೋಕುಂತಾಳ. ನಮ್ಮ ತಂಗಿ ಖುಷಿಯಾಗಿರ್ಬೇಕು, ಚಂದಾಗಿರ್ಬೇಕು ಅಂತ ನಮ್ಮ ಆಸೆಯಪ್ಪ. ಆಕೆ ಎಲ್ಲೇ ಚಂದ ಇರ್ತಾಳ ಅಂದ್ರೆ ಅಲ್ಲೇ ಬಿಟ್ಬಿಡಮ್ ಬಿಡಪ್ಪ.
ಇರ್ಲಿ ಬಿಡಪ್ಪ, ನಮ್ಮಿಬ್ಬರಿಗೆ ಅವಳು ಸಂತೋಷನೇ ಮುಖ್ಯ. ಅವನ ಜೊತೆನೆ ಸಂತೋಷವಾಗಿರ್ತಾಳಂದ್ರೆ ಇರ್ಲಿ ಬಿಡಪ್ಪ.
ಮಾವ, ನಮ್ಮ ತಂಗಿನ ಚಂದಾಗಿ ನೋಡ್ಕ.
ಹೇಳಿದೇವ್ರ, ನಮ್ದು ಯಾವಾಗಲೂ ಪ್ರೀತಿಸೋ ವಂಶ. ಬಾಯಿಲ್ದ ಪ್ರಾಣಿನ ಅಷ್ಟೊಂದು ಪ್ರೀತಿಸ್ತೀವಿ, ಅಷ್ಟೊಂದು ಜೋಪಾನ ನೋಡ್ಕೊಂತೀವಿ. ಅಂಥದ್ರಲ್ಲಿ ನಿಮ್ಮ ತಂಗಿ ಹುಟ್ಟಿದ ಮನೆ, ಬೆಳೆಸಿರೋ ಅಪ್ಪ ಅಮ್ಮ, ಹಿಂದೆ ಮುಂದೆ ಹುಟ್ಟಿರೋ ಅಣ್ಣ ತಮ್ಮನ ಪ್ರೀತಿನ ಎಲ್ಲ ಬಿಟ್ಟು ಗಂಡನ ಸರ್ವಸ್ವ, ಗಂಡನ ದೇವರು, ಅತ್ತೆ ಮಾವ ನನ್ನ ಅಪ್ಪ ಅಮ್ಮ ಅಂತ ತಿಳ್ಕೊಂಡು ನನ್ನ ಹಿಂದೆ ಸಪ್ತಪದಿ ತುಳಿದು ನನ್ನ ಮನೆ ನಂದ ದೀಪ ಬೆಳಗೋ ಮಹಾಲಕ್ಷ್ಮಿ ಇವಳು. ಇವಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತೀನಿ ಅಂತ ವಿಚಾರ ಮಾಡು. ನಾನು ರಾಜ ಅಲ್ಲ, ಆದರೆ ಇವಳನ್ನ ಯಾವಾಗಲೂ ರಾಣಿ ಥರ ನೋಡ್ಕೊತೀನಿ, ಸರಿನಾ?
ಸರಿ ಬೋ, ಹೋಗ್ಬರ್ರಿ.
ಸರಿ ಮಾವ, ಹೋಗಿ ಬರ್ತೀವಿ.
ಸರಿ ಅಪ್ಪಾಜಿ, ಹೋಗಿ ಬರ್ತೇನೆ.
ಆಯ್ತಮ್ಮ, ಹೋಗಿ ಬರ್ರಿ. 100 ವರ್ಷ ಸುಖವಾಗಿ ಬಾಯ್.
ನಿಮ್ಮ ಅಣ್ಣನ ಮಾತು ನಿಮ್ಮ ಅಪ್ಪನ ಮಾತು ಕೇಳಿ ಮಿಸ್ ಆಗ್ತಿ ಅನ್ಕೊಂಡಿದ್ದೆ, ಮಿಸ್ಸಸ್ ಆಗ್ಬಿಟ್ಟೆ.
ಮಿಸ್ ಆಗೋಕೆ ನಾನೇನು ಸಾಮಾನ್ಯ ಹುಡುಗನ್ ಲವ್ ಮಾಡಿದ್ದೀನ? ಕುರಿ ಕಾಯೋ ಹುಲಿನ ಲವ್ ಮಾಡಿದ್ದೀನಿ. ಅವ್ನು ದಿನ ಕಾಯೋ ಕುರಿನೇ ಕಳ್ದೋದ್ರೆ ಬಿಟ್ಕೊಡಲ್ಲ, ಅಂಥದ್ರಲ್ಲಿ ಅವ್ನ ಮನ್ಸಾರೆ ಪ್ರೀತಿಸಿರೋ ಹುಡುಗಿನ ಬಿಟ್ಕೊಡ್ತಾನ? ಚಾನ್ಸೇ ಇಲ್ಲ.